ಎಲ್ಲರ ಕಾರ್ಯಕ್ರಮಗಳಲ್ಲಿ ಎಲ್ಲರೊಳಗೊಂದಾಗಿ, ಎಲ್ಲರಿಗೆ ಬೇಕಾಗಿ, ಎಲ್ಲರ ಕಣ್ಣ ಬೆಳಕಾಗಿ ತಾನು ನಿರ್ಲಿಪ್ತತೆಯಿಂದ ನಿಂತಹ ಒಂದು ಧರ್ಮ ಮೂರ್ತಿಯ ಒಂದು ಪರಿಚಯವನ್ನು ನೀವು ಮಾಡಿಕೊಳ್ಳಿಕ್ಕೆ ಹೊರಟಿದ್ದೀರಿ. ನಮ್ಮ ಧರ್ಮ ಸಂಸ್ಥೆಗಳಿಗೆ ಜಮೀನನ್ನು ಇಟ್ಟುಕೊಳ್ಳುವಂಥ ಒಂದು ಅವಕಾಶವನ್ನು ಕೇಂದ್ರದಿಂದ ಬಂದದ್ದಕ್ಕೆ ಕಾರಣ, ಅದರ ಹಿಂದೆ ಇದ್ದಂಥ ಒಂದು ಅತ್ಯಂತಿಕ ಪ್ರೇರಣಾ ಶಕ್ತಿಯಾಗಿ ನಿಂತವರು ನಮ್ಮ ಹೆಗಡೆಯವರು. ಅಪ್ಪ ಬಸವಣ್ಣನವರ ಒಂದು ಮಾತಿದೆ, ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದಲ್ಲಿ ತಾನಿಲ್ಲದಿರಬೇಕು. ನೋಡಿ, ಇದಕ್ಕೇನಾದರೂ ಈ ಈ ಒಂದು ವಚನದ ವ್ಯಾಖ್ಯಾನ ಮಾಡಬೇಕು ಅಂತಂದು ಯಾರನ್ನಾದ್ರೂ ಉದಾಹರಣೆ ಕೊಡೋದಿದ್ರೆ ನಾವು ವೀರೇಂದ್ರ ಹೆಗ್ಗಡೆಯವರನ್ನು ಕೊಡ್ಬೋದು. ಇವತ್ತೇನು ಸರ್ಕಾರಗಳು ದೊಡ್ಡದಾಗಿ ಘೋಷಣೆ ಮಾಡಿ ಅದು ಮಾಡೋದು ಇದು ಮಾಡೋದು ಅಂತ ಇದೆಯಲ್ಲ, ಇವರು ಏನು ಧರ್ಮಸ್ಥಳದ ಹೆಗಡೆಯವರು ಮಾಡಿದಂಥ ಕೆಲಸದ ಹತ್ತು ಪೈಸೆ ಇವ್ರ ಕೈನಲ್ಲಿ ಇದುವರೆಗೂ ಮಾಡಲಿಕ್ಕಾಗಿಲ್ಲ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗುವೆಂದೆನಿಸಯ್ಯ. ಈ ದಿವಸ ಧರ್ಮದರ್ಶನದ ಒಂದು ನೆಲೆಯಲ್ಲಿ ಧರ್ಮವನ್ನು ನಮ್ಮೆದುರಿಗೆ ನಮಗೆ ಅರ್ಥವಾಗುವಂತೆ, ನಮಗೆ ಪ್ರೇರಣಾದಾಯಿಯಾಗಿ ಅದನ್ನು ಪರಿಚಯಿಸುವಂತಹ, ನಮ್ಮ ಅನುಭವಕ್ಕೆ ತರುವಂತಹ ಒಂದು ಕಾರ್ಯಕ್ರಮ ಪ್ರಾರಂಭ ಆಗಿದೆ. ನಮ್ಮ ಋಷಿಗಳು ಹೇಳಿದರು, ಧರ್ಮಂ ಚರ ಅಂತ. ಧರ್ಮ ಮಾತನಾಡೋದಲ್ಲ, ನಡೆಯೋದು ಅಂತ. ಧರ್ಮ ದರ್ಶನ ಅಂತಂದರೆ ಅದು ಸ್ವಾನುಭವ, ಅದು ಪ್ರದರ್ಶನ ಅಲ್ಲ. ಧರ್ಮ ಪ್ರದರ್ಶನ ಅಲ್ಲ, ಧರ್ಮ ದರ್ಶನ ಅಂತ. ಆ ಧರ್ಮ ದರ್ಶನಕ್ಕೆ ಅದ್ಭುತವಾಗಿರುವಂಥ ಒಂದು ಆಯಾಮಕ್ಕೆ ಆ ಪ್ರೇರಣೆ ಕೊಟ್ಟಂಥ ಒಂದು ಮಹಾನ್ ಒಂದು ಕಾರುಣಿಕ ವ್ಯಕ್ತಿಯನ್ನು ಈ ದಿವಸ ನಾವಿಲ್ಲಿ ಪರಿಚಯ ಮಾಡಿಕೊಡುವಂಥ ಒಂದು ಸನ್ನಿವೇಶ ಇಲ್ಲಿ ನಡೀತಾ ಇದೆ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಅವರ ಐವತ್ತು ವರ್ಷಗಳ ಐದು ದಶಕಗಳ ಸೇವಾ ಪಥ ಹೇಗಿತ್ತು ಅಂತ ಅನ್ನುವುದನ್ನು ನೆನಪಿಸಿಕೊಳ್ಳುವಂಥ ಒಂದು ಅವಕಾಶ. ವಾಸ್ತವವಾಗಿ ಅವರು ಇಪ್ಪತ್ತು ವರ್ಷದ ಯುವಕರಾಗಿದ್ದಾಗ ನಮ್ಮ ರತ್ನವರ್ಮ ಹೆಗ್ಗಡೆಯವರು ಅವರು ದೈವ ಸನ್ನಿಧಾನಕ್ಕೆ ಹೋದ ಮೇಲೆ ತಕ್ಷಣ ಜವಾಬ್ದಾರಿಯನ್ನು ಹೊತ್ತವರು. ಪರಂಪರೆಯಂತೆ ಸಣ್ಣ ವಯಸ್ಸಿನಲ್ಲಿ ವಿಶೇಷವಾದಂಥ ಒಂದು ಅವಕಾಶ, ಅಧಿಕಾರ, ವ್ಯವಸ್ಥೆ ಬಂದಾಗ ಅವರನ್ನು ಯಾವ ರೀತಿ ಯಾಮಾರಿಸಬಹುದು ಅಂತ ಅನ್ನುವಂಥ ಜನ ಸುತ್ತ ಬಹಳ ಜನ ಇರುವಂಥ ಅವಕಾಶ ಎಲ್ಲರಿಗೂ ಇರ್ತದೆ ಅಂಥ ಪರಿಸ್ಥಿತಿಗಳು. ಆದರೆ ಆ ಮನೆತನದ ಪರಂಪರೆಯಂತೆ ಅವರು ತಮ್ಮ ಸುತ್ತ ಹಿರಿಯರನ್ನು ಇಟ್ಟುಕೊಂಡು ಎಲ್ಲ ಕಾರ್ಯಕ್ರಮಗಳಿಗೆ ಒಂದು ಉನ್ನತಿಯನ್ನು ಕೊಡುವಂಥ ಕೆಲಸ ಅವರು ಮಾಡಿದ್ರು. ಹೆಚ್ಚು ಕಡಿಮೆ ಅವರು ಧರ್ಮಾಧಿಕಾರಿಗಳಾದ ವರ್ಷಗಳು, ಕೆಲವು ವರ್ಷಗಳಿಂದಲೇ ಅವರ ನಮ್ಮ ಸಂಪರ್ಕ ಬೆಳೀಲಿಕ್ಕೆ ಒಂದು ಅವಕಾಶ ಆಯಿತು. ಅವರು ನಮ್ಮ ಧರಣೇಂದ್ರಯ್ಯನವರು, ಗುಡಿಬಂಡೆ ರಾಮಾಚಾರ್ಯರು, ಭಾಸ್ಕರಂ ಶೇಷಾಚಾರ್ಯರು, ಇಂಥ ಹಿರಿಯರನ್ನು ಯಾವತ್ತೂ ತಮ್ಮ ಪ್ರೇರಕ ಶಕ್ತಿಯಾಗಿ ಇಟ್ಟುಕೊಂಡಿದ್ದರು. ನಮ್ಮ ಪೇಜಾವರದ ಶ್ರೀಗಳು, ವಿಶ್ವೇಶತೀರ್ಥ ಶ್ರೀಗಳು, ಹೀಗೆ ಎಲ್ಲ ಹಿರಿಯರ ಅನುಭವದ ಮಾತುಗಳನ್ನು ಯಾವ ರೀತಿ ಕೃತಿಗಿಳಿಸಬೇಕು ಅಂತ ಅನ್ನುವಂಥದ್ದು, ಇದು ಸಾಧ್ಯವೇ ಇಲ್ಲ ಅಂತ ಅಸಾಧ್ಯವಾದ ವಿಚಾರಗಳನ್ನು ಸಹ ಸರಳವಾದ ರೀತಿಯಲ್ಲಿ ಮಾಡುವಂತಹ ಒಂದು ದೈವಿ ಕೃಪೆ ಅದು ನಮ್ಮ ಹೆಗಡೆಯವರಿಗೆ ಸಹಜವಾಗಿ ಮಂಜುನಾಥನ ಅನುಗ್ರಹದಿಂದ ಬಂದದ್ದು ಅಂತ ಅನ್ನೋದರಲ್ಲಿ ಯಾವ ಸಂಶಯವನ್ನು ಇಟ್ಟುಕೊಳ್ಬೇಕಾದಿಲ್ಲ. ಬೆಂಗಳೂರಿನಲ್ಲಿ ನಮ್ಮ ದೇವರಾಜರಸರ ಸನ್ನಿ ಒಂದು ಅಧಿಕಾರದ ಸನ್ನಿವೇಶದಲ್ಲಿ ಉಳುವ ಒಂದೇ ಭೂಮಿ ಅಂತ ಅನ್ನುವಂಥ ನೆಲೆಯಲ್ಲಿ ದೇವಾಲಯಗಳು ಮತ್ತು ಧರ್ಮಸ್ಥಾನಗಳ ಒಂದು ನೆಲೆಯನ್ನು, ಭೂಮಿಯನ್ನು ಉಳಿಸಬೇಕು ಅಂತ ಅನ್ನುವಂಥ ಒಂದು ಸನ್ನಿವೇಶ ಎಲ್ಲ ಗುರುಗಳ ಮನಸ್ಸಿನಲ್ಲೂ ಬಂದಾಗ ಅದರ ಜೊತೆಯಲ್ಲಿ ಕೈ ಜೋಡಿಸಿ ನಿಂತವರು ನಮ್ಮ ವೀರೇಂದ್ರ ಹೆಗಡೆಯವರು. ಅವರ ಜೊತೆಯಲ್ಲಿ ಅವರ ಮನೆಯಲ್ಲಿ ಸಾಕಷ್ಟು ಒಂದು ವಿಚಾರಗಳ ವಿನಿಮಯದ ಸಭೆಯಲ್ಲಿ ನಾನು ಭಾಗವಹಿಸಿದ್ದೇನೆ. ನಮ್ಮ ಪೇಜಾವರ ಶ್ರೀಗಳು, ಸಿದ್ಧಗಂಗೆಯ ಶಿವಕುಮಾರ ಮಹಾಸ್ವಾಮಿಗಳವರು, ಸುತ್ತೂರು ಶಿವರಾತ್ರೀಶ್ವರ ಶಿವರಾತ್ರಿ ರಾಜೇಂದ್ರ ಸ್ವಾಮಿಗಳು, ಚಿತ್ರದುರ್ಗದ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಜಗದ್ಗುರುಗಳು, ಹೀಗೆ ಎಲ್ಲರೂ ಅವರೆಲ್ಲರ ದೃಷ್ಟಿ, ಅವರೆಲ್ಲರ ಆಲೋಚನೆಗಳನ್ನು ಕೃತಿಗಿಳಿಸುವ ಬಗೆ ಹೇಗೆ ಅಂತಂದರೆ ಅದನ್ನು ಹೆಗಡೆಯವರನ್ನು ಕೇಳಬೇಕು ಅಂತ ಅನ್ನುವಂಥ ಲೆಕ್ಕದಲ್ಲಿ ಎಂಥ ಅದ್ಭುತವಾದಂಥ ಒಂದು ಪ್ರಸಂಗಗಳು, ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದಾದ ಮೇಲೆ ಅದರಿಂದ ನಮ್ಮ ಧರ್ಮ ಸಂಸ್ಥೆಗಳಿಗೆ ಜಮೀನನ್ನು ಇಟ್ಟುಕೊಳ್ಳುವಂಥ ಒಂದು ಅವಕಾಶವನ್ನು ಕೇಂದ್ರದಿಂದ ಬಂದದ್ದಕ್ಕೆ ಕಾರಣ, ಅದರ ಹಿಂದೆ ಇದ್ದಂಥ ಒಂದು ಆತ್ಯಂತಿಕ ಪ್ರೇರಣಾ ಶಕ್ತಿಯಾಗಿ ನಿಂತವರು ನಮ್ಮ ಹೆಗಡೆಯವರು. ಇದಾದ ಮೇಲೆ ಎಮರ್ಜೆನ್ಸಿ ಘೋಷಣೆ ಆಯಿತು. ಎಲ್ಲ ಕಡೆ ಅವ್ಯವಸ್ಥೆ ಮತ್ತು ವಿಚಿತ್ರವಾಗಿರುವಂಥ ಸನ್ನಿವೇಶಗಳು ಸೃಷ್ಟಿಯಾದವು. ಸಂಘಟನೆಗಳೆಲ್ಲವೂ ವಿಘಟನೆ ಆಗುವಂಥ ಸನ್ನಿವೇಶ ಬಂದಾಗ ಧರ್ಮಜಾಗೃತಿ ಸಮ್ಮೇಳನ ಅಂತ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡು ಎರಡು ವರ್ಷಗಳ ಕಾಲ ಇಡೀ ಕರ್ನಾಟಕದ ಎಲ್ಲ ಮೂಲೆ ಮೂಲೆಗಳನ್ನು ಸುತ್ತಿ ಅದಕ್ಕೆ ಬೇಕಾದಂಥ ಒಂದು ಮನಸ್ಥಿತಿಯನ್ನು ಸೃಷ್ಟಿ ಮಾಡಿ ಆ ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ನಮ್ಮ ಎಪ್ಪತ್ತಾರು ಎಪ್ಪತ್ತೇಳರ ಸನ್ನಿವೇಶದಲ್ಲಿ ಎಪ್ಪತ್ತೇಳು ಎಪ್ಪತ್ತೇಳರ ಪ್ರಾರಂಭದಲ್ಲಿ ಆ ಕಾರ್ಯಕ್ರಮ ಆಯಿತು. ಮೂರು ದಿವಸದ ಕಾರ್ಯಕ್ರಮ. ಆ ಕಾರ್ಯಕ್ರಮದ ಉದ್ಘಾಟನೆಗೆ ಇಂದಿರಾ ಗಾಂಧಿಯವರೇ ಬರಬೇಕಾಗಿತ್ತು. ಅವರು ಎಲೆಕ್ಷನ್ ಘೋಷಣೆ ಆದ ಸನ್ನಿವೇಶ ಇದ್ದದ್ರಿಂದ ಅವರು ಬಿಟ್ಟು ಅವರ ಪ್ರಮುಖ ಮಂತ್ರಿಗಳನ್ನು ಇಲ್ಲಿ ಕಳಿಸ್ಕೊಟ್ಟಿದ್ರು. ಇಷ್ಟೆಲ್ಲ ವ್ಯವಸ್ಥೆಗಳ ಮಧ್ಯದಲ್ಲಿ ಆ ಕಾರ್ಯಕ್ರಮದ ಪರಿಣಾಮ ಒಂದು ಸೌಹಾರ್ದ ವ್ಯವಸ್ಥೆಯನ್ನು ನಾವು ನಮ್ಮ ಬಿಂಕ ಬಿಗುಮಾನಗಳನ್ನು ಬಿಟ್ಟು ಸಮಾಜ ಮತ್ತು ಧರ್ಮದ ನೆಲೆಯಲ್ಲಿ ನಾವೆಲ್ಲ ಒಂದು ಮಹಾಮನೆಯ ಮಕ್ಕಳು ಅಂತ ಅನ್ನುವಂಥ ರೀತಿಯಿಂದ ಬೆಳಕು ಮಾಡುವಂಥ ಸನ್ನಿವೇಶಗಳು ಆ ಒಂದು ಸನ್ನಿವೇಶದಲ್ಲಿ ಪ್ರಾರಂಭ ಆಯಿತು. ನಮ್ಮ ಹೆಗಡೆಯವರ ಜೊತೆಯಲ್ಲಿ ಅವರ ವಾಹನದಲ್ಲಿಯೇ ಹೆಚ್ಚು ಕಡಿಮೆ ಸಾವಿರಾರು ಮೈಲಿಗಳನ್ನು ನಾನು ಸುತ್ತಿದ್ದೇನೆ. ಕಾರಣ, ಆ ಧರ್ಮಜಾಗೃತಿ ಸಮ್ಮೇಳನದ ಅಧ್ಯಕ್ಷರವರು, ಆ ಪ್ರ ಅದರ ಸ್ವಾಗತ ಸಮಿತಿಯ ಅಧ್ಯಕ್ಷರವರು, ಅದರ ಕಾರ್ಯದರ್ಶಿಯಲ್ಲಿ ನಾನು ಒಬ್ಬ ಇದ್ದೆ. ನಮ್ಮ ಭಾಸ್ಕರಂ ಶೇಷಾಚಾರ್ಯರು, ಎಲ್ಲ ನಮ್ಮ ಬನ್ನಂಜೆ ಗೋವಿಂದಾಚಾರ್ಯರು ಎಲ್ಲ ಇದ್ದಂಥ ಒಂದು ಅದ್ಭುತವಾದ ಕಾರ್ಯಕ್ರಮ. ಅದರ ಪರಿಣಾಮ ಸಮಾಜದಲ್ಲಿ ಮಠ ಮಠಗಳ ಒಂದು ನಡುವೆ ಇದ್ದಂಥ ಬಿಂಕ ಬಿಗುಮಾನಗಳ ದೂರವಾಗಿ ನಾವೆಲ್ಲ ಒಂದಾಗುವಂಥ ಒಂದು ಸನ್ನಿವೇಶ ಸೃಷ್ಟಿಯಾಯಿತು. ಇವನ್ನೆಲ್ಲ ನಾವು ನೆನಪಿಗೆ ಬರ್ತದೆ. ಧರ್ಮಸ್ಥಳದಲ್ಲಿ ನಡೆದಂಥ ನಡೀತಾ ಇರತಕ್ಕಂಥ ಸರ್ವಧರ್ಮ ಸಮ್ಮೇಳನ ಮತ್ತು ಸಾಹಿತ್ಯ ಸಮ್ಮೇಳನದ ಪ್ರಸಂಗದಲ್ಲಿ ಇಪ್ಪತ್ತೈದನೆಯ ಧರ್ಮದರ್ಶನದ ಒಂದು ಧರ್ಮ ಜಾಗ ಸಮ್ಮೇಳನ ಅಲ್ಲಿ ನಡೀತಲ್ಲ, ಸರ್ವಧರ್ಮ ಸಮ್ಮೇಳನ, ಅದರಲ್ಲಿ ನಾನೊಬ್ಬ ಉಪನ್ಯಾಸಕಾರನಾಗಿ ಇಪ್ಪತ್ತೈದರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಇವತ್ತು ನನಗೆ ಹಸಿರಿದೆ. ಪೇಜಾವರ ಶ್ರೀಗಳು, ಚಿತ್ರದುರ್ಗದ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮಿಗಳು ಅವರು ಉದ್ಘಾಟಕರಾಗಿ ಅಧ್ಯಕ್ಷರಾಗಿ, ನಾನು ಉಪನ್ಯಾಸಕಾರನಾಗಿ ಅದರಲ್ಲಿ ಭಾಗವಹಿಸಿದ್ದು ನನ್ನ ನೆನಪಿನಲ್ಲಿದೆ. ಇದಿಷ್ಟೇ ಅಲ್ಲ, ಪ್ರತಿಯೊಂದು ಸನ್ನಿವೇಶದಲ್ಲೂ ಇಷ್ಟೆಲ್ಲ ಸಮಾಜಮುಖಿಯಾಗಿ ಅವರು ಮಾಡ್ತಾ ಇದ್ದರೆ ಅವರ ಕಾಲಿಗೆ ಒಂದು ಮುಳ್ಳು ಚುಚ್ಚುವಂಥ ಕೆಲಸವನ್ನು, ಕಾಲು ಎಳೆಯುವಂಥ ಕೆಲಸ ಇವತ್ತಲ್ಲ ಅವತ್ತಿನಿಂದಲೂ ನಡ್ಕೊಂಡು ಬರ್ತಲೇ ಇದ್ದದ್ದು. ಇದನ್ನು ಯಾತಕ್ಕೆ ಮುಜರಾಯಿ ಡಿಪಾರ್ಟ್ಮೆಂಟ್ ತೆಗೆದುಕೊಳ್ಬಾರ್ದು ಅಂತ ಹೇಳಿ ಸರ್ಕಾರ ಆದೇಶ ಹೊರಡಿಸಿ ಧರ್ಮಸ್ಥಳವನ್ನು ನುಂಗುವಂಥ ಕೆಲಸವನ್ನು ಮಾಡಲಿಕ್ಕೆ ಮುಂದ ಮುಂದುವರೆದದ್ದನ್ನು ನಾವು ಯಾವತ್ತೂ ಮರೀಬಾರ್ದು. ಸುಪ್ರೀಂ ಕೋರ್ಟ್ನ ಸನ್ನಿವೇಶದಲ್ಲಿ ಅದು ಸಂಪೂರ್ಣವಾಗಿ ಅದು ತೀರ್ಮಾನ ಆಯಿತು. ಅದೆಲ್ಲ ಏನೇ ಆಗಲಿ, ಆ ಸನ್ನಿವೇಶದಲ್ಲಿ ಧರ್ಮಸ್ಥಳ ಧರ್ಮ ಬೋಧನೆಯ ಸ್ಥಳ ಅಲ್ಲ, ಧರ್ಮ ಆಚರಣೆಯ ಸ್ಥಳ ಅಂತ ಅನ್ನುವಂಥ ರೀತಿಯಲ್ಲಿ ವ್ಯವಸ್ಥೆ ಮಾಡಿ ದೀನ ಅನಾಥರ, ದುಃಖಿ ದರಿದ್ರರ, ಮುರುಕು ಗುಡಿಸಲಲ್ಲಿ ವಾಸಿಸುವವರ ಎಲ್ಲರ ಮನೆ ಮನಗಳಿಗೆ ಆ ಮಂಜುನಾಥನ ಜ್ಯೋತಿಯನ್ನು ಹೊತ್ತಿಸುವಂತಹ ಅದ್ಭುತವಾದ ಕಾರ್ಯಕ್ರಮವನ್ನು ಸದ್ದುಗದ್ದಲವಿಲ್ಲದೆ ಅವರು ಮಾಡಿಕೊಂಡು ಬಂದಿದ್ದಾರೆ. ಗ್ರಾಮೀಣ ಕಾರ್ಯಕ್ರಮಗಳು, ಗ್ರಾಮೀಣ ಹೆಣ್ಣು ಮಕ್ಕಳಿಗೆ ಅವರ ಒಂದು ಬೆಳವಣಿಗೆಗೆ ಬೇಕಾಗ್ತಕ್ಕಂಥ ಪ್ರೇರಣಾದಾಯಿಯಾಗಿ ಇವತ್ತೇನು ಸರ್ಕಾರಗಳು ದೊಡ್ಡದಾಗಿ ಘೋಷಣೆ ಮಾಡಿ ಅದು ಮಾಡೋದು ಇದು ಮಾಡೋದು ಅಂತ ಇದೆಯಲ್ಲ, ಇವರು ಏನು ಧರ್ಮಸ್ಥಳದ ಹೆಗಡೆಯವರು ಮಾಡಿದಂಥ ಕೆಲಸದ ಹತ್ತು ಪೈಸೆ ಇವ್ರ ಕೈನಲ್ಲಿ ಇದುವರೆಗೂ ಮಾಡಲಿಕ್ಕಾಗಿಲ್ಲ. ನಾವು ಅನೇಕ ಸನ್ನಿವೇಶದಲ್ಲಿ ನಾವು ಮಂತ್ರಿಗಳ ಜೊತೆಯಲ್ಲಿ ಮಾತನಾಡುವಾಗ ಧರ್ಮಸ್ಥಳದ ಆ ಒಂದು ಪುಣ್ಯ ಭೂಮಿಯಲ್ಲಿಯೇ ಹೇಳಿದ್ದೇನೆ, ಧರ್ಮಸ್ಥಳ ಅಂತ ಅನ್ನುವಂಥದ್ದು ನಿಮಗೊಂದು ಪ್ರೇರಣಾದಾಯಿ ಶಕ್ತಿ. ನೀವು ಸಮಾಜ ಕಲ್ಯಾಣ, ಸಮಾಜ ವ್ಯವಸ್ಥೆಯ ಕಾರ್ಯಕ್ರಮಗಳನ್ನೇನಾದರೂ ಮಾಡಬೇಕಾದ್ರೆ ನಮ್ಮ ಧರ್ಮಸ್ಥಳ ಹೇಗೆ ಮಾಡ್ತಾ ಇದೆ ಅನ್ನೋದನ್ನು ನೋಡಿಕೊಂಡು ಬನ್ನಿ, ಅದರಂತೆ ನೀವು ಹೆಜ್ಜೆ ಇಡಿ, ನೀವು ಬಹಳ ಒಳ್ಳೆಯ ಹೆಸರು ತೆಗೆದುಕೊಳ್ತೀರಿ ಅಂತ ಹೇಳಿದ್ದೂ ಉಂಟು ನಾನು. ಇಂಥ ಪ್ರಸಂಗಗಳನ್ನು ಸಹಜವಾಗಿ ಮಾಡ್ತಾ, ಆದರೆ ಇವೆಲ್ಲದರ ಕೀರ್ತಿ ಪ್ರತಿಷ್ಠೆ ಪ್ರಸಾರ ಇವುಗಳ ಕಡೆ ಅವ್ರು ಹೋಗಲೇ ಇಲ್ಲ. ಅಪ್ಪ ಬಸವಣ್ಣನವರ ಒಂದು ಮಾತಿದೆ, ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದಲ್ಲಿ ತಾನಿಲ್ಲದಿರಬೇಕು. ನೋಡಿ, ಇದಕ್ಕೇನಾದರೂ ಈ ಈ ಒಂದು ವಚನದ ವ್ಯಾಖ್ಯಾನ ಮಾಡಬೇಕು ಅಂತಂದು ಯಾರನ್ನಾದ್ರೂ ಉದಾಹರಣೆ ಕೊಡೋದಿದ್ರೆ ನಾವು ವೀರೇಂದ್ರ ಹೆಗ್ಗಡೆ ಅವರನ್ನು ಕೊಡ್ಬೋದು. ಯಾಕೆ ಅಂತಂದರೆ ಮಾಡುವಂತಿರಬೇಕು, ಆ ಕೆಲಸದಲ್ಲಿ ಎಷ್ಟು ತೀಕ್ಷ್ಣವಾಗಿ ತೀವ್ರವಾಗಿ ಅದರಲ್ಲಿ ಅವರು ಅಂತರ್ಗತವಾಗಿರ್ತಾರೆ ಅಂತ ಹೇಳಿದ್ರೆ ಅದರ ಪ್ರತಿಯೊಂದು ಕಣ ಕಣಗಳಲ್ಲಿಯೂ ತಮ್ಮ ಚೇತನವನ್ನು ಸಂಕಲ್ಪವನ್ನು ತುಂಬಿರ್ತಾರೆ. ಆದರೆ ಇದು ನನ್ನಿಂದ ಆಗ್ತಾ ಇದೆ, ನಾನಿದರ ಮುಖಂಡ ಅಂತ ಅನ್ನುವಂಥ ರೀತಿಯಲ್ಲಿ ಅವರು ತೋರಿಸ್ಕೊಳ್ಳೋದಿಲ್ಲ. ಮಾಡುವಂತಿರಬೇಕು, ಮಾಡದಂತಿರಬೇಕು, ಎಲ್ಲ ಅವರು ನಮ್ಮ ಎಲ್ಲ ನಮ್ಮ ಬಳಗ ನಮ್ಮ ಹಿರಿಯರೆಲ್ಲ ಮಾಡ್ತಾ ಇದ್ದಾರೆ ಅಂತ. ಆಮೇಲೆ ಅಷ್ಟೇ ಅಲ್ಲ, ಮಾಡುವ ಮಾಟದಲ್ಲಿ ತಾನಿಲ್ಲದಿರಬೇಕು. ಇಷ್ಟೆಲ್ಲ ಆಯಿತು, ಇದು ನನ್ನಿಂದ ಆಯಿತು. ಲಕ್ಷ ಲಕ್ಷ ಜನಗಳು ಸ್ವಾವಲಂಬಿಗಳಾಗಿ ಪರಿಪೂರ್ಣತೆಯ ನೆಲೆಯಲ್ಲಿ ನಿಂತಿದ್ದಾರೆ. ಅನೇಕ ಮುರುಕು ದೇವಸ್ಥಾನಗಳೆಲ್ಲವೂ ಸಹ ಧರ್ಮೋತ್ಥಾನ ಯೋಜನೆಯ ಅಡಿಯಲ್ಲಿ ಪರಿಪೂರ್ಣತೆಯನ್ನು ಹೊಂದಿ ತಮ್ಮ ಪ್ರಾಚೀನವಾದಂಥ ವೈಭವವನ್ನು ಗಳಿಸ್ಕೊಂಡಿದೆ. ಆದರೆ ಇಂಥ ಒಂದು ದೇವಸ್ಥಾನ ನಾವು ಈ ರೀತಿ ಮಾಡಿದ್ದೇವೆ, ಇದು ನಮ್ಮಿಂದ ಆಯಿತು ಅಂತ ಅನ್ನುವಂಥ ಹೆಗ್ಗಳಿಕೆಯ ಪ್ರದರ್ಶನ ಇಲ್ಲವೇ ಇಲ್ಲ. ಯಾಕೆ ಅಂದರೆ ಹೆಗಡೆಯವರು ಬಸವಣ್ಣವರು ಹೇಳದಂತೆ, ಮಾಡುವಾತ ನಾನಲ್ಲ, ಬೇಡುವಾತ ನಾನಲ್ಲ, ನೀಡುವಾತ ನಾನಲ್ಲ, ನಿನಗೆ ನೀ ಮಾಡಿಕೊ ಕೂಡಲ ಸಂಗಮ ದೇವ ಅಂತ ಹೇಳಿದ ಹಾಗೆ ಧರ್ಮಸ್ಥಳದ ಮಂಜುನಾಥ ನೀನು ಮಾಡ್ತಾ ಇದ್ದೀಯ, ನಾನು ನಿನ್ನ ಕೈಯಲ್ಲಿರ್ತಕ್ಕಂಥ ಒಂದು ಸಲಕರಣೆ ಅಷ್ಟೇ ಅಂತ ಅನ್ನುವಂಥ ರೀತಿಯಲ್ಲಿ ಆ ಕರ್ತವ್ಯಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ವಾಸ್ತವವಾಗಿ ಧರ್ಮಸ್ಥಳದ ಒಂದು ಪುಣ್ಯಭೂಮಿಯಲ್ಲಿ ಐವತ್ತು ವರ್ಷದ ಸಾಧನೆ. ವಾಸ್ತವವಾಗಿ ಸರ್ವಧರ್ಮ ಸಮ್ಮೇಳನ ಎಲ್ಲಾದರೂ ನಡೆದರೆ ಅದು ಪರಿಪೂರ್ಣವಾಗಿರುವಂಥ ಜಾಗ, ಪವಿತ್ರವಾದ ಜಾಗ ಧರ್ಮಸ್ಥಳ. ನೋಡಿ, ಅಲ್ಲಿ ಗೊಮ್ಮಟೇಶ್ವರನ ಮೂರ್ತಿ ಪ್ರತಿಷ್ಠಾಪನೆಯ ಸಂಕಲ್ಪ ಹಿರಿಯರು ಮಾಡಿದ್ರು, ಅದನ್ನು ಪೂರ್ತಿ ಮಾಡಿ ಅದನ್ನು ಆಗುಗೊಳಿಸಿದ್ದು ನಮ್ಮ ವೀರೇಂದ್ರ ಹೆಗಡೆಯವರು ಮತ್ತು ಎಲ್ಲ ಗುರುಗಳು, ನಮ್ಮ ಏಲಾಚಾರ್ಯರು, ಹಿರಿಯ ಗುರುಗಳಿಂದ ಹಿಡಿದು ಎಲ್ಲರೂ ಸಹ ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರು. ಎಲ್ಲರ ಕಾರ್ಯಕ್ರಮಗಳಲ್ಲಿ ಎಲ್ಲರೊಳಗೊಂದಾಗಿ, ಎಲ್ಲರಿಗೆ ಬೇಕಾಗಿ, ಎಲ್ಲರ ಕಣ್ಣ ಬೆಳಕಾಗಿ ತಾನು ನಿರ್ಲಿಪ್ತತೆಯಿಂದ ನಿಂತಹ ಒಂದು ಧರ್ಮ ಮೂರ್ತಿಯ ಒಂದು ಪರಿಚಯವನ್ನು ನೀವು ಮಾಡಿಕೊಳ್ಳಿಕ್ಕೆ ಹೊರಟಿದ್ದೀರಿ. ವಾಸ್ತವವಾಗಿ ಅವರನ್ನು ಕುರಿತು ಖಚಿತವಾಗಿ ಮಾತನಾಡಬಹುದಾದಂಥ ಒಂದು ಮಾತು ಯಾವುದು ಅಂತಂದರೆ, ಆಚಾರ್ಯ ಶಂಕರರು ಹೇಳ್ತಾರೆ, ಗುರೋಸ್ತು ಮೌನಂ ವ್ಯಾಖ್ಯಾನಂ ಶಿಷ್ಯಾಸ್ತು ಛಿನ್ನ ಸಂಶಯ ಅಂತ. ಇದು ಮಾತು ಮನಂಗಳಿಗೆ ಅತ್ತತ್ತ ಮೀರಿದಂತಹ ಸಾಧನೆ. ಇದನ್ನು ನಾವು ಅನುಭವಿಸಬೇಕು, ಕಣ್ಣು ಮುಚ್ಚಿ ಅದನ್ನು ಧ್ಯಾನಿಸಬೇಕು ಅಷ್ಟೇ ಹೊರತು ನಾವು ಮಾತಿನ ಮಲೆಯಲ್ಲಿ ಅದನ್ನು ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನುವಂಥ ನೆಲೆಯನ್ನು ನಾನು ಹೇಳ್ತಾ, ಧರ್ಮದರ್ಶನ ಅಂತ ಅನ್ನೋ ಹೆಸರಿಗೆ ಪರಿಪೂರ್ಣವಾಗಿರುವಂಥ ಅರ್ಥವತ್ತಾದಂಥ ಆನುಭಾವಿಕ ನೆಲೆಯನ್ನು ಕಲ್ಪನೆ ಮಾಡಿಕೊಡುವ ಕಾರ್ಯಕ್ರಮ ಅಂತ ಹೇಳಿದ್ರೆ ಅದು ಇಂದಿನ ಕಾರ್ಯಕ್ರಮ ಅಂತ ಅನ್ನುವಂಥ ಮಾತನ್ನು ಹೇಳಿ, ನಾನು ಹೇಳ್ತಾ ಹೋದರೆ ಪ್ರತಿಯೊಂದು ಘಟನೆಯ ಒಂದೊಂದು ಸನ್ನಿವೇಶವನ್ನು ನಾನು ಹೇಳ್ತಾ ಹೋದರೆ ನಾನು ಒಂದು ಇಪ್ಪತ್ತೈದು ವರ್ಷ ಪ್ರತಿ ದಿವಸನೂ ಮಾತಾಡುವಷ್ಟು ವಿಚಾರಗಳು ನಮ್ಮ ಹೆಗಡೆಯವರ ಬಗ್ಗೆ ನನಗೆ ಗೊತ್ತಿದೆ. ಆದರೆ ಅವೆಲ್ಲ ಮಾತಿನ ಒಂದು ಇದರಲ್ಲಿ ಕಳೆದು ಹೋಗುವಂಥ ವಿಚಾರ ಅಲ್ಲ, ಅಂತರಂಗದ ಅನುಭವದ ಶ್ರೇಷ್ಠತೆಯಲ್ಲಿ ಬರೋದು. ದರ್ಶನ ಯಾವತ್ತೂ ಪ್ರದರ್ಶನ ಅಲ್ಲ, ದರ್ಶನ ಅದು ನಾವು ಕಂಡು ಉಂಡ ಬೆಡಗು. ಆ ಬೆಡಗನ್ನು ನಾವೆಲ್ಲ ಮೈತುಂಬಿಕೊಂಡು ಮುಂದಿನ ಪೀಳಿಗೆಗೆ ಅದಕ್ಕೆ ಪ್ರೇರಣೆಯನ್ನು ಕೊಡೋಣ. ನೋಡಿ, ಯಾವತ್ತೂ ಅಷ್ಟೇ ನಾವು ನಕಾರಾತ್ಮಕವಾಗಿ ಚಿಂತನೆ ಮಾಡೋದೇ ಜಾಸ್ತಿ. ಆದರೆ ಒಂದು ಒಂದು ಸನ್ನಿವೇಶಕ್ಕೆ ಹೇಳ್ತೇನೆ. ನಮ್ಮ ಶತಮಾನದ ಕವಿ ಗೋಪಾಲಕೃಷ್ಣ ಅಡಿಗರ ಒಂದು ಕವಿತೆಯ ಸಾಲು, ಇಂದಲ್ಲ ನಾಳೆ ಹೊಸ ಬಾನು ಬಗೆ ಬೆಳಗೀತು, ಕರಗೀತು ಮುಗಿಲ ಬಳಗ, ತುಂಬಿತು ಸುರಿದೀತು ಸುಧೆಯ ಮಳೆ, ತುಂಬೀತು ಎದೆಯ ಹೊಳೆ, ತೊಳೆದೀತು ಒಳಗು ಹೊರಗ, ಬಂದೆ ಬರಬೇಕಯ್ಯೋ ಬಂದೆ ತೀರಲಿಬೇಕು ಈ ಬಾಳಿಗ ಮಹಾಪುರ, ಅಮೃತವಾಹಿನಿಯೊಂದು ಹರಿಯುತ್ತಿದೆ ಮಾನವನ ಎದೆಯಿಂದಲೆದೆಗೆ ಸತತ.
ಈ ಒಂದು ಕವನಕ್ಕೆ ಸಾಕ್ಷಿಯಾಗಿ ನಮ್ಮೆದುರಿಗಿರ್ತಕ್ಕಂಥ ಅಮೃತ ವಾಹಿನಿಯನ್ನು ಇವತ್ತು ನಾವೆಲ್ಲ ಪರಿಚಯ ಮಾಡ್ಕೊಳ್ತಾ ಇದ್ದೇವೆ. ಅದರಿಂದ ನಾವು ಧನ್ಯತೆಯನ್ನು, ಮಾನ್ಯತೆಯನ್ನು ಪಡೆಯೋದಲ್ಲ, ನಮ್ಮ ಒಂದೊಂದು ನಡೆ, ಒಂದೊಂದು ಸಂಸ್ಕೃತಿ, ಒಂದೊಂದು ಸಂಕಲ್ಪಕ್ಕೂ ಅದು ಪ್ರೇರಣಾದಾಯಿ ಆಗಲಿ ಅಂತ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಇಲ್ಲಿ ಮುಗಿಸ್ತೇನೆ. ಸರ್ವರಿಗೂ ಅಭಿನಂದನೆಗಳು, ಶುಭಾಶಂಸೆ.